ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರೆ, ದಬಂಗ್ ದೆಲ್ಲಿ ತಂಡದ ಬೆಂಕಿ ಆಟಗಾರರಾಗಿರುವ ನವೀನ್ ರವರು ಈಗಾಗಲೇ ಪಿ ಕೆ ಎಲ್ ಹತ್ತದಿಂದ ಔಟ್ ಆಗಿದ್ದಾರೆ. ಸೊ ಯಾವೆಲ್ಲ ಕಾರಣದಿಂದಾಗಿ ಅವರು ಇಂಜುರಿಗೆ ಒಳಗೊಂಡು ಮತ್ತು ದಬಂಗ್ ದೆಲ್ಲಿಯ ತಂಡದ ಪರವಾಗಿ ನವೀನ್ ರವರು ಮತ್ತು ಪಿ ಕೆ ಎಲ್ ಹತ್ತರ ಬಗ್ಗೆ ಏನೆಂದು ಮಾತನಾಡಿದ್ದಾರೆ ಎಂಬುದರ ಬಗ್ಗೆ ಫುಲ್ ಡೀಟೇಲ್ ಮಾಹಿತಿಯನ್ನು ನಿಮಗೆಲ್ಲರಿಗೂ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸದಾಗಿದ್ದರೆ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಇವತ್ತಿನ ಒಂದು ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿಕೊಳ್ಳಿ. ಏಕೆಂದರೆ ಇದೇ ರೀತಿಯಾದಂಥ ಮುಂತಾದ ಪಿ ಕೆ ಎಲ್ ಹಾಗೂ ಬೆಂಗಳೂರು ಬುಲ್ಸ್ ತಂಡಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ವಿಡಿಯೋಗಳನ್ನು ನಿಮ್ಮ ಮುಂದೆ ಕಲ್ಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ, ಇವತ್ತಿನ ವಿಡಿಯೋನು ತಡ ಮಾಡದೆ ಶುರು ಮಾಡೋಣಂತೆ. ಅದಕ್ಕಿಂತ ಮುಂಚೆ ನೀವು ಸಹ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ ನಲ್ಲಿ ಜೈ ಬೆಂಗಳೂರು ಬುಲ್ಸ್ ಎಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ವಿರುದ್ಧ ದಬಂಗ್ ದೆಲ್ಲಿ ತಂಡವು ತನ್ನ ಆರನೇ ಪಂದ್ಯವನ್ನು ಆಡುತ್ತಿದ್ದು, ಅದರಲ್ಲಿಯೂ ದಬಂಗ್ ದೆಲ್ಲಿಯ ಬೆಂಕಿ ಆಟಗಾರರಾಗಿರುವ ನವೀನ್ ಕುಮಾರ್ ಅವರು ಈಗಾಗಲೇ ಇಂಜುರಿಗೊಂಡಿದ್ದಾರೆ. ಹೀಗಾಗಿ ಅವರು ಇಂಜುರಿಗೊಂಡ ನಂತರ ಈಗಾಗಲೇ ಏನೆಂದು ಹೇಳಿದ್ದಾರೆ ಎಂದರೆ, ಪಿ ಕೆ ಎಲ್ ಸೀಸನ್ ಹತ್ತರಲ್ಲಿ ನಾನು ದಬಂಗ್ ದೆಲ್ಲಿ ತಂಡದಲ್ಲಿ ಯಾವುದೇ ಒಂದು ಆಟವನ್ನು ಆಡಲಿಕ್ಕೆ ಸಾಧ್ಯವಾಗುವುದಿಲ್ಲ, ನನಗೆ ತುಂಬಾ ಗಂಭೀರವಾದ ಗಾಯವಾಗಿದೆ, ಹೀಗಾಗಿ ನಾನು ಪಿ ಕೆ ಎಲ್ ಹತ್ತರಲ್ಲಿ ಯಾವುದೇ ಒಂದು ಪಂದ್ಯವನ್ನು ಆಡುವುದಿಲ್ಲ, ನಾನು ಪಿ ಕೆ ಎಲ್ ಹತ್ತದಿಂದ ವಿದಾಯವನ್ನು ತೆಗೆದು ಪಿ ಕೆ ಎಲ್ ಸೀಸನ್ ಹನ್ನೊಂದರಲ್ಲಿ ಮತ್ತೆ ವಾಪಸ್ಸು ಬರುತ್ತೇನೆ ಎಂಬ ಬಿಗ್ ಅಪ್ಡೇಟ್ ಮಾಹಿತಿಯನ್ನು ಕೂಡ ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ನ ಮುಂದೆ ನವೀನ್ ರವರು ವ್ಯಕ್ತಪಡಿಸಿದ್ದಾರೆ. ಸೊ ಸ್ನೇಹಿತರೆ, ನಾವು ನೋಡುವುದಾದರೆ ಬೆಂಗಳೂರು ಬುಲ್ಸ್ ತಂಡದ ಪರವಾಗಿ ದಬಂಗ್ ದೆಲ್ಲಿ ತಂಡದ ಬೆಂಕಿ ಆಟಗಾರರಾಗಿರುವ ನವೀನ್ ಕುಮಾರ್ ಅವರನ್ನು ಪಿ ಕೆ ಎಲ್ ಹತ್ತದಿಂದಾಗಿ ಔಟ್ ಮಾಡಲಾಗಿದೆ. ಹೀಗಾಗಿ ಅವರನ್ನು ಬೆಡ್ ರೆಸ್ಟ್ಗಾಗಿ ಸುಮಾರು ನಾಲ್ಕು ವಾರಗಳ ಅವಕಾಶವನ್ನು ಈಗಾಗಲೇ ಟೈಮಿಂಗ್ ಅನ್ನು ನೀಡಿದ್ದಾರೆ. ಹೀಗಾಗಿ ನಮ್ಮ ಒಂದು ಬೆಂಗಳೂರು ಬುಲ್ಸ್ ತಂಡದ ಪರವಾಗಿ ನೋಡುವುದಾದರೆ ನವೀನ್ ರವರು ಪಿ ಕೆ ಎಲ್ ಸೀಸನ್ ಹತ್ತರ ಒಂದು ಯಾವುದೇ ಒಂದು ಮುಂದೆ ಬರುವಂತಹ ಪ್ರೊ kabaddi ಲೀಗ್ ಸೀಸನ್ ಹತ್ತರ ದಬಂಗ್ ದೆಲ್ಲಿಯ ತಂಡದ ಪರವಾಗಿ ಯಾವುದೇ ಪಂದ್ಯವನ್ನು ಆಡುವುದಿಲ್ಲ ಎಂಬ ಮಾಹಿತಿಯನ್ನು ಕೂಡ ನಾವು ಕಾಣಬಹುದು. ಸೊ ಸ್ನೇಹಿತರೆ, ನಿಮ್ಮೆಲ್ಲರ ಪರವಾಗಿ ಸೀಸನ್ ಹತ್ತರ ಒಂದು ಪ್ರೊ ಕಬಡ್ಡಿ ಲೀಗ್ ನಲ್ಲಿ ನವೀನ್ ಕುಮಾರ್ ಅವರು ಮತ್ತೆ ರಿಕವರ್ ಆಗಿ ಬಂದೇ ಬರುತ್ತಾರಾ ಇಲ್ಲವಾ, ಅದರ ಜೊತೆಗೆ ದಬಂಗ್ ದೆಲ್ಲಿಯ ತಂಡದ ವಿರುದ್ಧ ಅವರು ಸೀಸನ್ ಹನ್ನೊಂದರಲ್ಲಿ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ತೋರಿಸುತ್ತಾರಾ ಇಲ್ಲವಾ ಎಂಬುದರ ಬಗ್ಗೆ ನಿಮಗೇನಾದರೂ ಅಪ್ಡೇಟ್ ಮಾಹಿತಿ ಇದ್ದರೆ ನಮ್ಮ ಚಾನಲ್ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾದಂತಹ ಮುಂತಾದ ಅಪ್ಡೇಟ್ ವಿಡಿಯೋಗಳಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೆಂಗಳೂರು ಬುಲ್ಸ್. ಧನ್ಯವಾದಗಳು ಸ್ನೇಹಿತರೆ.